Happy Bharat, happy world, rich Bharat, rich world. Friends, welcome back to Money Number. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, twins, ಅವಳಿ ಜವಳಿ ಮಕ್ಕಳು, ಜೋಡಿ ಮಕ್ಕಳು ಗೊತ್ತಲ್ಲ ನಿಮಗೆ twins ಅಂದರೆ? ಸೊ twins ಅಂದರೆ ಸೇಮ್ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋ ಮಕ್ಕಳು, ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರೋ ಮಕ್ಕಳನ್ನ ನಾವು twins ಅಂತ ಕರಿತೀವಿ. ಒಂದೇ ಥರ ಇರ್ತಾರೆ, ಎಲ್ಲ ಫೀಚರ್ಸ್ ಎಲ್ಲ ಸೇಮ್, ಡೇಟ್ ಆಫ್ ಬರ್ತು ಸೇಮೇ, ಆದರೆ ಡಿಫರೆಂಟ್ destiny ಯಾಕೆ? ಈ ಕ್ವಶನ್ ನಿಮಗೂ ಇದೆಯಾ? ಹಾಗಾದರೆ ಆ ಕ್ವಶನ್ಗೆ ಆನ್ಸರ್ ನಿಮ್ಗೆ ಗೊತ್ತಾ, ಗೊತ್ತಿಲ್ವಾ? ಹಾಗಾದರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ವಾಚ್ ಮಾಡಿ, ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋಸ್ ನಿಮಗಾಗಿ ಬರ್ತಾ ಇರುತ್ತೆ. So welcome back to Money Number. ನಾನು ನಿಮ್ಮ ಪ್ರೀತಿಯ Chandanashree, numerologist, money energy coach. Friends, ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರೋ ಮಕ್ಕಳು twins, same date of birth ಇದ್ದರೂ ಯಾಕೆ ವಿಧಿಗಳು ಬೇರೆ, destiny ಬೇರೆ, ಅವರ ಹಣೆ ಬರಹ, ಫೇಟ್ ಅನ್ನೋದು ಡಿಫ್ರೆಂಟ್ ಆಗಿರುತ್ತೆ ಯಾಕೆ? ಫಸ್ಟ್ ಒಂದನೇ ಪಾಯಿಂಟ್ ಬಂದು ಫಸ್ಟ್ ಪಾಯಿಂಟ್ ಬಂದು ನೇಮ್. Name is fame, ಗೊತ್ತಲ್ಲ? Name is the sweetest music in the world ಅಂತ ಪ್ರತಿ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇರ್ತೀನಿ. ಹೆಸರು ಚೆನ್ನಾಗಿದ್ರೇನೆ ಅಂತ ಹೇಳ್ತೀನಿ. ಸೊ twins ಆದರೂ ಹೆಸರು ಒಂದೇ ಇಡ್ತೀರಾ? ಎಲ್ಲವಲ್ಲ, ಹೆಸರು is different, name is different. ಇಬ್ರಿಗೂ ಒಂದೊಂದು ಹೆಸರು ಕೊಡ್ತೀರಾ, ಆ ಹೆಸರು ಡಿಫ್ರೆಂಟ್ ಮಾಡುತ್ತೆ ಅವ್ರನ್ನ. ಆ ಹೆಸರು ಬೇರೆ ಅಂದರೆ ಎಫೆಕ್ಟಿವ್ ಬೇರೆ ಇರುತ್ತೆ. ಆ ನೇಮ್ ಸ್ಪೆಲ್ಲಿಂಗ್, ಅವರು ಯಾವ ಯಾವ ಮಗುಗೆ ಏನು ಸ್ಪೆಲ್ಲಿಂಗ್ ಕೊಟ್ಟಿದ್ದೀರೋ ಆ ಸ್ಪೆಲ್ಲಿಂಗ್ ಮೇಲೇ ಅವರ ಒಂದು ಭವಿಷ್ಯತ್ತು ಕೂಡ ಇರುತ್ತೆ. ಹೇಗೆ ಆ ಸ್ಪೆಲ್ಲಿಂಗ್ ಚೆನ್ನಾಗಿದ್ದರೆ ಅದು ಎಫೆಕ್ಟ್ ಆಗುತ್ತೆ. ಲಕ್ಕಿ ನೇಮ್ ಇದ್ದರೆ ಲಕ್ ಇರುತ್ತೆ, ಅನ್ಲಕ್ಕಿ ನೇಮ್ ಇದ್ದರೆ ಅನ್ಲಕ್ ಆಗುತ್ತೆ. ಸೊ ನೇಮ್ ಫಸ್ಟ್ ಡಿಫ್ರೆನ್ಸ್ ಬಂದು ನಿಮಗೆ name name spelling. Okay, second difference ಬಂದು ಜೆಂಡರ್. ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದ್ರು ಕೆಲವ್ರಿಗೆ ಮೇಲ್ ಮೇಲ್ ಬಾಯ್ ಬಾಯ್ ಇರುತ್ತೆ, ಇನ್ನು ಇನ್ನೊಬ್ರಿಗೆ ಗರ್ಲ್ ಗರ್ಲ್, ಅಥವಾ ಒಂದು ಬಾಯ್ ಒಂದು ಗರ್ಲ್ ಇರುತ್ತೆ. ಇಲ್ಲಿ ಡಿಫ್ರೆನ್ಸ್ ಆಗುತ್ತೆ. ಅವರ ಒಂದು ಫೀಚರ್ಸು, ಅವರ ಒಂದು ಇದು ಎಲ್ಲವೂ ಡಿಫ್ರೆಂಟ್ ಇರುತ್ತೆ. So second point. Third point ಬಂದು ಕರ್ಮ, ಅಂದರೆ ಸೋಲ್ ಪರ್ಪಸ್. ಇವರ ಸೋಲ್ ಪರ್ಪಸ್ ಇದೆಯಲ್ಲ, ಕರ್ಮ, ಪಾಸ್ಟ್ ಲೈಫ್ ಹೇಗಿರುತ್ತೋ ಅದ್ರ ಮೇಲೇ ಇವರು ಕೇಳ್ಕೊಂಬಂದಿರುತ್ತೆ ಇಲ್ಲಿ ಭೂಮಿ ಮೇಲೆಗೆ. ಇವರ ಒಂದು ಸೋಲ್, ಒಂದೇ ತಾಯಿ ಹುಟ್ಟಲ್ ಹೊಟ್ಟೆಲಿ ಹುಟ್ಟಿದ್ರು, twins ಆದರೂ ಡಿಫ್ರೆಂಟ್ ಕರ್ಮಾಸ್ನ, ಡಿಫ್ರೆಂಟ್ ಪರ್ಪಸ್ ಆಫ್ ಲೈಫ್, ಏನಕ್ಕಾಗಿ ಭೂಮಿ ಮೇಲೆ ಬಂದಿದ್ದಾರೆ ಅನ್ನೋದು ಡಿಫ್ರೆಂಟ್ ಇರುತ್ತೆ. ಇದು ಸಹ ಥರ್ಡ್ ಪಾಯಿಂಟ್ ಇವರು. ಅದಕ್ಕೆ destiny ಡಿಫ್ರೆಂಟ್, ಫೇಟ್ ಇರ ಡಿಫ್ರೆಂಟ್ ಇರುತ್ತೆ. ಆ್ಯಂಡ್ ನಾಲ್ಕನೇದು ಎನ್ವಿರಾನ್ಮೆಂಟ್, ಸಾಂಗತ್ಯ. ಅಂದರೆ ಇವಾಗ ನಮ್ಮ ಮನೇಲಿ ಇರೋವರೆಗೂ ನಮ್ಮ ತಾಯಿ ತಂದೆಯ ಒಂದು ಜವಾಬ್ದಾರಿಯನ್ನು ಚೆನ್ನಾಗಿ ಬೆಳೆಸಿರ್ತಾರೆ, ಒಳ್ಳೆ ವಾತಾವರಣದಲ್ಲಿ ಬೆಳೆಸಿರ್ತಾರೆ. ಆದರೆ ಬೆಳೀತಾ ಬೆಳೀತಾ ಸ್ಕೂಲ್ಸ್, ಕಾಲೇಜಸ್ಸು, ಜಾಬ್ ಜಾಬ್ ಮಾಡೋ ಹತ್ರ ಆ ಫ್ರೆಂಡ್ಸ್ ಹೇಗಿರ್ತಾರೆ, ಫ್ರೆಂಡ್ಶಿಪ್ಪು, ಆ ಮೆಂಟಾಲಿಟಿ, ಭಾವನೆಗಳೇ ಡಿಫ್ರೆಂಟ್ ಆಗುತ್ತೆ. ಇವ್ರ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ, ಬೆಳೀತಾ ಬೆಳೀತಾ ಇವ್ರ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ, ಭಾವನೆಗಳೇ ಡಿಫ್ರೆಂಟ್. ಇಬ್ಬರ ಭಾವನೆಗಳು ಸಾಂಗತ್ಯದ ಮೇಲೆ ಡಿಫ್ರೆ ಡಿಫ್ರೆನ್ಸ್ ಆಗುತ್ತೆ. ಅಂದರೆ ಇವರು ಬೆಳೆಯುವ ಒಂದು ವಾತಾವರಣ, ಸರೌಂಡಿಂಗ್ಸ್ ಅಂತ ಹೇಳ್ತೀವಲ್ಲ, ಅದು ಎನ್ವಿರಾನ್ಮೆಂಟ್ ಅಂದರೆ ಎಫೆಕ್ಟಿವ್ ಆಗುತ್ತೆ, ಇಂಪ್ಯಾಕ್ಟ್ ಆಗುತ್ತೆ ಇವರ ಭಾವನೆಗಳ ಮೇಲೆ, ಮೈಂಡ್ಸೆಟ್ ಮೇಲೆ. ಸೊ ಅದು ಸಹ ಇವ್ರನ್ನ ಬೇರೆ ಬೇರೆ ಮಾಡುತ್ತೆ, ಬೇರೆ ಬೇರೆ destiny ಡೆಸ್ಟಿನಿಗೆ ಹೋಗೋ ವಿಧಿನ ಅನುಭವಿಸುವ ಥರ ಮಾಡುತ್ತೆ ಇದು. ಆ್ಯಂಡ್ ಲಾ ಲಾಸ್ಟ್ ಬಂದು ಫ್ರೀ will. ಇವ್ರಿಗೆ ಅವ್ರದ್ದೇ, ಪ್ರತಿಯೊಂದು ಜೀವಿಗೂ ಅವ್ರದ್ದೇ ಆದ ಒಂದು ಫ್ರೀ will ಅಂತ ಇರುತ್ತೆ, ಅವ್ರದ್ದೇ ಆಸೆ ಆಕಾಂಕ್ಷೆಗಳು ಅನ್ನೋದು ಫ್ರೀಡಮ್ ಅಂತ ಹೇಳ್ತೀವಲ್ಲ, ಅದು ಇರುತ್ತೆ. ಸೊ twins ಆದರೆ ಒಂದೇ ಥರ ಇರಬೇಕು ಅಂತಿಲ್ಲ, ಭಾವನೆಗಳು ಬೇರೆ ಆದಾಗ ಅವ್ರದ್ದೇ ಒಂದು ಸೋ ಫ್ರೀ ಸೋಲ್, ಆ ಸೋಲ್ ಏನು ಕೇಳ್ಕೊಂತ ಏನು ಆಸೆ ಪಡುತ್ತೋ ಗೊತ್ತಿಲ್ಲ, ಆಸೆಗಳು ಡಿಫ್ರೆಂಟ್ ಇರುತ್ತೆ. ಇಷ್ಟು ನಿಮಗೆ ಡಿಫ್ರೆಂಟ್ ಪಾಯಿಂಟ್ಸ್. ಇದು twins ಆದರೂ ಒಂದೇ ಡೇಟ್ of ಬರ್ತ್ ಆದರೂ and timings also may be vary, may be ಎಲ್ಲ ಒಂದೇ ಸರಿ ಇಬ್ಬರು ಮಕ್ಕಳು ಬರೋಕ್ಕಾಗೋದಿಲ್ಲ, ಅದು ನಿಮಗೆಲ್ಲರಿಗೂ ಗೊತ್ತು. At least five five minutes ಆದರೂ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಎಲ್ಲ ಮಕ್ಳಿಗೂ. ಫೈವ್ ಟು ಟೆನ್ ಮಿನಿಟ್ಸು, ಕೆಲವು ಹಾಫ್ ಆನ್ ಅವರ್ ಸಹ ಡಿಫ್ರೆನ್ಸ್ ಇರುತ್ತೆ. ಸೊ ಟೈಮ್ ಕೂಡ ನಮ್ಮ ನ್ಯೂಮರಾಲಜಿ ಪ್ರಕಾರ ನಾವು ಟೈಮ್ ನೋಡಲಿಲ್ಲ ಅಂದ್ರೂ ಅಸ್ಟ್ರಾಲಜಿ ನಾವು ನೋಡಲೇ ನೋಡ್ತೀವಲ್ಲ. So difference of time also impacts their destinies. Destiny ಅನ್ನೋದು ಡಿಫ್ರೆಂಟ್ ಆಗೋಕ್ಕೆ ಈ ಎಲ್ಲ ಪಾಯಿಂಟ್ಸ್ನು ನಾನು ಕವರ್ ಮಾಡಿದ್ದೀನಿ. ಈ ಪಾಯಿಂಟ್ಸ್ ಎಲ್ಲ ನಿಮಗೆ ಅರ್ಥ ಆಗಿರುತ್ತೆ, ಇಷ್ಟ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ. Thank you, love you all, happy Bharat. So twins ಆದರೂ ಸೇಮ್ ಡೇಟ್ of ಬರ್ತ್ ಆದರೂ ಯಾಕೆ ಡಿಫ್ರೆಂಟ್ ಇರುತ್ತೆ, ಅವರ ಡೆಸ್ಟಿನೀಸ್ ಯಾಕೆ ಬೇರೆ ಇರುತ್ತೆ, ಅವರ ಒಂದು ಫೇಟ್ ಯಾಕೆ ಬೇರೆ ಇರುತ್ತೆ, ಹಣೆ ಬರಹ ಯಾಕೆ ಬೇರೆ ಇರುತ್ತೆ, ಎಲ್ಲ ಪಾಯಿಂಟ್ಸ್ನು ನಾನು ಈ ವಿಡಿಯೋನಲ್ಲಿ ನನಗೆ ತಿಳಿದಿರೋ ಪಾಯಿಂಟ್ಸ್ನೆಲ್ಲ ನಾನು ಹೇಳಿದ್ದೀನಿ ಅಂತಲೇ ತೃಪ್ತಿ ಇದೆ ನನಗೆ. Thank you, love you all. Like ಮಾಡಿ ವಿಡಿಯೋನ.